ಒಂದು ನಿಮಿಷ, ಒಂದು ನಿಮಿಷ. ಚಲೋ ಚಲೋ.
ಒಂದು ಫೋಟೋ ಕಳಿಸ್ಬಿಡಿ, ನಮ್ಮ ಮನೆಯೊಳಗೆ ಪ್ರೂಫ್ ತೋರಿಸಿ.
ತೋರಿಸಿ.
ಎಲ್ಲ ಹೋಗಿದ್ದಾರೆ.
ಬಹಳ ಸರಳ ವ್ಯಕ್ತಿತ್ವ, ಸಣ್ಣ ವಯಸ್ಸಿನ. ನಾನು ಅಂದ್ಕೊಂಡೆ ಅವರು ವೇದಿಕೆಗೆ ಆಹ್ವಾನಿಸುವಾಗ ಯಾರೋ ಸಣ್ಣ ಹುಡುಗರು ಬರ್ತಾ ಇದ್ದಾರಲ್ಲ ಅಂತೇಳಿ. ನಿಜಕ್ಕೂ ಬಹಳ ಸರಳ ವ್ಯಕ್ತಿ ಡಾಕ್ಟರ್ ನವೀನ್ ಭಟ್ಟ ಗಂಗೋತ್ರಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶೇವಕಾರದವರು. ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಪಾಣಿನೀಯ ವ್ಯಾಕರಣದಲ್ಲಿ ಸ್ನಾತಕೋತ್ತರ ಮತ್ತು PhD ಪದವಿಯನ್ನ ಪಡೆದಿದ್ದಾರೆ. ಕೊಯಮತ್ತೂರಿನ ಅಮೃತ ವಿಶ್ವವಿದ್ಯಾಲಯ ಅಮೃತ ದರ್ಶನಂ ಇವು ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಒಂದು ದಶಕ ಇವರು ಸೇವೆಯನ್ನ ಸಲ್ಲಿಸಿರ್ತಾರೆ. ಪುಸ್ತಕ ಬೆಂಗಳೂರಿನ ಚಾಣಕ್ಯ ವಿಶ್ವವಿದ್ಯಾಲಯ ಸಹ ಪ್ರಾಧ್ಯಾಪಕರಾಗಿ ವೃತ್ತಿನಿರತರಾಗಿದ್ದಾರೆ. ಕಥಾ ಸಂಕಲನ, ಕವಿತಾ ಸಂಕಲನ, ಅಂಟಿಕೊಳ್ಳದ ಚಿತ್ರಗಳು ಮತ್ತು ಅನುವಾದಗಳು, ನವಜೀವಗಳು ಹಾಗೂ ಕೌಂಡ ಭಟ್ಟರ ವೈಯಾಕರಣ ಭೂಷಣ ಸಾರ ವ್ಯಾಕರಣ ಕೃತಿಯ ಕನ್ನಡಾನುವಾದ ಮಾಡಿದ್ದಾರೆ. ಕರ್ಮ ಕಾದಂಬರಿಯ ಇಂಗ್ಲಿಷ್ ಅನುವಾದ ಹಾಗೂ ಇತ್ತೀಚಿನ ಹೊಸ ಪುಸ್ತಕ ಕಥಾಗತ ಇತಿಹಾಸ ವಿದ್ಯಮಾನಗಳ ನಿರೂಪಣೆ ಸೇರಿದಂತೆ ಇದುವರೆಗೆ 6 ಪುಸ್ತಕಗಳ ಪ್ರಕಾಶ ಕಂಡಿವೆ. ಹಲವಾರು ಕಥೆಗಳು ಕರ್ನಾಟಕ ವಿವಿಧ ಪತ್ರಿಕೆಗಳ ಮತ್ತು ಭಾರತೇತರ ಕನ್ನಡಿಗರ ಪ್ರತಿಷ್ಠಿತ ಕಥಾ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆದಿವೆ. ನಾಡಿನ ನಿಯತಕಾಲಿಕ ಮತ್ತು ಜಾಲತಾಣಗಳು ಇವರ ಲೇಖನ, ಚಿಂತನ ಮತ್ತು ಸೃಜನಾತ್ಮಕ ಸಾಹಿತ್ಯವನ್ನು ಪ್ರಕಟಿಸಿದೆ, ಪ್ರಕಟಿಸುತ್ತಲೂ ಇದೆ. ಕನ್ನಡ, ಸಂಸ್ಕೃತ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಅನುವಾದದಲ್ಲಿ ಪ್ರವೃತ್ತಿ. ಇದುವರೆಗೆ ಹಲವು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸ್ತರದ ಚಿಂತನ ಮತ್ತು ಸಂಶೋಧನೆಗಳ ಗೋಷ್ಠಿಗಳಲ್ಲಿ ವಿಚಾರಗಳನ್ನ ಇವರು ಮಂಡಿಸಿದ್ದಾರೆ. ಸಂಸ್ಕೃತ ಮತ್ತು ಇತರ ಭಾರತೀಯ ಭಾಷೆಗಳ ಸಂರಚನೆ, ಭಾರತೀಯ ಶಾಸ್ತ್ರೀಯ ಭಾಷೆಗಳಲ್ಲಿ ಬಂದ ಮಹತ್ತಮ ಕಾವ್ಯಗಳು, ಲಿಪಿಗಳು ಮತ್ತು ತಾಳೆಗರಿಗಳ ಅಧ್ಯಯನ, ಹೀಗೆ ಸಾಹಿತ್ಯ ಮತ್ತು ಭಾಷೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ವಿಶೇಷವಾಗಿ ಪಾಣಿನೀಯ ವ್ಯಾಕರಣದಲ್ಲಿ ಅಧ್ಯಯನ ಹಾಗೂ ಸಂಶೋಧನೆಯನ್ನ ಮಾಡಿದ್ದಾರೆ. ಭಾರತೀಯ ಜ್ಞಾನ ಪರಂಪರೆಯ ಕ್ಷೇತ್ರದಲ್ಲಿ ಸಂಶೋಧನಾ ನಿರತ ವಿದ್ಯಾರ್ಥಿಗಳಿಗೆ ಶೋಧ ಮಾರ್ಗದರ್ಶಕರಾಗಿಯೂ ಇವರು ಕಾರ್ಯನಿರತವಾಗಿದ್ದಾರೆ. ಇವರನ್ನ ನೋಡಿದ್ರೆ ತಾಳೆಗರಿ ಓದಿದ್ದಾರೆ ಅನ್ಸುತ್ತಾ ನಿಮಗೆ? ಖಂಡಿತ ಇಲ್ಲ ಅಲ್ವಾ? ಅವರನ್ನ ನೋಡಿ ತಾಳೆಗರಿ ಎಲ್ಲ ಅವರು ಓದಿ ನಮ್ಗೆ ಈ ದಿನ ಅರ್ಥಶಾಸ್ತ್ರದ ಗ್ರಂಥವಾದ ಪಂಚತಂತ್ರದ ಪರಿಚಯವನ್ನ ಮಾಡಿಕೊಡ್ಲಿಕ್ಕೆ ಬಂದಿದ್ದಾರೆ. ಉತ್ತಮ ವಿಚಾರ, ನಾವು ಎಲ್ಲರೂ ಸಹ ಅವ್ರನ್ನ ಕೇಳಿ ಸಂತೋಷ ಪಡೋಣ ಅಂತ ನಾನು.
ಕರುಣಾಮೃತಂ ಸಮಯೇ ಸನ್ನಿಧತ್ತಾನ್ಮೇ ಸೂಕ್ತಿಧೇನು ಸರಸ್ವತಿ. ಸಭಾಯೇ ನಮಃ. ಸಭೆಗೆ ನಮಸ್ಕಾರ. ವಿ.ಜಿ. ಗಾಯತ್ರಿ ಅವರು ಸಂಪರ್ಕ ಮಾಡಿದ್ರು 2 ತಿಂಗಳ ಹಿಂದೆ. ಆವಾಗ ಅದ್ಯಾವುದೋ ಕಾರಣಕ್ಕೆ ಕಾರ್ಯಕ್ರಮ ಆ ಅಂದುಕೊಂಡ ದಿನಾಂಕಕ್ಕೆ ಆಗಲಿಲ್ಲ. ಆವಾಗ ಗಾಯತ್ರಿ ಅವರು ಫೋನ್ ಮಾಡಿ ಅದೆಷ್ಟು ಆ ವೇದನೆಯನ್ನ I could feel at the other end of the phone. ಅಂದ್ರೆ ಆ ಕ್ಷಣ ನನಗೆ ಅರ್ಥ ಆಯ್ತು, ಬಹುಶಃ ತುಂಬಾ ಆಸ್ಥೆಯಿಂದ, ತುಂಬಾ ಅಕರಾಸ್ಥೆಯಿಂದ, ತುಂಬಾ ಇಷ್ಟಪಟ್ಟು ಒಂದು ಕಾರ್ಯಕ್ರಮವನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂತ. ನಾನು ಖಂಡಿತವಾಗಿಯೂ ಅಂದ್ಕೊಂಡಿರ್ಲಿಲ್ಲ ಈ ಸಭೆಯಲ್ಲಿ ಪೂರ್ತಿಯಾಗಿ ನನಗಿಂತ ಹಿರಿಯರೇ ಇರ್ತಾರೆ ಅಂತ. ನನ್ನ ಪರಿಚಯದಲ್ಲಿ ಹೇಳಿದ್ರು, ಇವರನ್ನು ನೋಡಿದ್ರೆ ತಾಳೆಗರಿ ಓದ್ದೋ ತರ ಕಾಣ್ತಾರೆ ನಿಮಗೆ ಅಂತ. ನನಗೆ ಭಯ ಆಗ್ತಾ ಇದೆ. But I have sufficient records to prove, not only on paper but also it's handy.
ಇದೆಲ್ಲ ಮಾತಿಗಷ್ಟೇ.
ಹೌದು.
Correct.
ಅಂದ್ರೆ ಅಷ್ಟು ಇಷ್ಟು ಸಣ್ಣ ವಯಸ್ಸಿನಲ್ಲಿ ಅಷ್ಟು ಸಾಧನೆ ಮಾಡಿದ್ದೀರಾ.
100%. So ನನಗಿಂತ ಕಿರಿಯರಿಲ್ಲ ಈ ಸಭೆಯಲ್ಲಿ, ಹಾಗಾಗಿ ಮಂಡಿಸುವ ವಿಚಾರಕ್ಕೆ ನ್ಯಾಯ ಸಲ್ಲಿಸುವ ಪ್ರಯತ್ನವನ್ನ ಮಾಡ್ತೇನೆ. ವಿಚಾರವನ್ನ ನೀವೇ ಆಯ್ಕೊಳ್ಳಿ ಅಂತ ಹೇಳಿದ್ರು. ಆ ಹೊತ್ತಿಗೆ ನಾನು ಅರ್ಥಶಾಸ್ತ್ರವನ್ನು ಮತ್ತು ಪಂಚತಂತ್ರವನ್ನ ಓದ್ಕೊಳ್ತಾ ಇದ್ದೆ. ಯಾಕೆಂದ್ರೆ ನನ್ನ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಬೇಕಿತ್ತು. ನಾನು ವಿಶ್ವವಿದ್ಯಾಲಯದಲ್ಲಿ ಭಾರತೀಯ ಚಿಂತನೆಯನ್ನ ಮಕ್ಕಳಿಗೆ ಪರಿಚಯಿಸುವಂತಹ ಕೆಲವು ಪಾಠ್ಯಕ್ರಮಗಳನ್ನ ಪ್ರತಿ ವರ್ಷವೂ ಹೊಸ ಹೊಸದಾಗಿ ರಚಿಸ್ತಾ ಇರ್ತೇವೆ. ಆ ವಿದ್ಯಾರ್ಥಿ ಯಾವುದೇ ವಿಚಾರವನ್ನು ಆಯ್ದುಕೊಂಡಿದ್ರು ಕೂಡ ಆತ ನಮ್ಮ ವಿಶ್ವವಿದ್ಯಾಲಯದ ಆವರಣವನ್ನ ಬಿಟ್ಟು ಪದವೀಧರನಾಗಿ ತೆರಳುವಾಗ ಭಾರತದ ಕುರಿತಾಗಿ ಅಕರಾಸ್ಥೆಯನ್ನ, ಭಾರತದ ಕುರಿತಾದ ಪ್ರಜ್ಞೆಯನ್ನ ಉಳಿಸ್ಕೊಳ್ಬೇಕು ಅನ್ನುವುದು ನಮ್ಮ ವಿಶ್ವವಿದ್ಯಾಲಯದ ಚಿಂತನೆ. ಅರ್ಥಶಾಸ್ತ್ರದ ಗ್ರಂಥವಾಗಿ ಪಂಚತಂತ್ರದ ಪರಿಚಯ. ನಾವು ಕ್ರಮವಾಗಿ ಹೋಗುವ. I think I have got 60 minutes to.
ಅರ್ಥಶಾಸ್ತ್ರ, ನಮಗೆ ಅರ್ಥ ಅನ್ನುವ ಪದದ ಪರಿಜ್ಞಾನ ಹಲವಾರು ಕಾಂಟೆಕ್ಸ್ಟ್ಗಳಲ್ಲಿ ಇದೆ. ಒಂದು ಪದ ಮತ್ತು ಅರ್ಥ ಅನ್ನುವ ಕಾಂಟೆಕ್ಸ್ಟ್ ಅಲ್ಲಿ ಒಂದು ಶಬ್ದಕ್ಕೆ ಒಂದು ಅರ್ಥ ಇರ್ತದೆ ಅನ್ನುವಂಥದ್ದು. ಇನ್ನೊಂದು ಪುರುಷಾರ್ಥ ಅನ್ನುವ ಕಾಂಟೆಕ್ಸ್ಟ್ ಅಲ್ಲಿ ಭಾರತೀಯ ಜೀವನ ಮಾರ್ಗದಲ್ಲಿ ನಿರ್ದಿಷ್ಟವಾದ ನಾಲ್ಕು ಮುಖ್ಯ ಗುರಿಗಳಲ್ಲಿ ಅರ್ಥಶಾಸ್ತ್ರ ಕೂಡ ಒಂದು. Perhaps in that domain you people are expert and you have served this country in a great way all your life. ಆ ಕಾಂಟೆಕ್ಸ್ಟ್ ಅಲ್ಲಿ ಅರ್ಥವನ್ನ ತೆಗೆದುಕೊಂಡಾಗ ಇನ್ನೊಂದು ಅರ್ಥ ನಾವು ಅರ್ಥಶಾಸ್ತ್ರದಲ್ಲಿ ಬಳಸ್ತಾ ಇರುವಂತಹ ಅರ್ಥ ಅನ್ನೋ ಪದ. ಸಾಮಾನ್ಯವಾಗಿ ಇಕನಾಮಿಕ್ಸ್ ಅನ್ನ ಅರ್ಥಶಾಸ್ತ್ರ ಅಂತ ಅನುವಾದ ಮಾಡುವ ಪರಂಪರೆ ನಮ್ಮಲ್ಲಿ ಕಳೆದ ಆರೆಂಟು ದಶಕಗಳಲ್ಲಿ ಬೆಳೆದು ಬಂದಿದೆ. ಆದರೆ ಅರ್ಥಶಾಸ್ತ್ರ ಅನ್ನುವ ಪರಂಪರೆಯನ್ನ ನಾವು ನೋಡುವಾಗ ಇದು ಕೇವಲ ಇಕನಾಮಿಕ್ಸ್ಗೆ ಮಾತ್ರ ಸಂಬಂಧಪಟ್ಟಂತಹ ವಿಚಾರ ಅಲ್ಲ. ಇದು ಒಂದನೇ ಸಂಗತಿ. ಎರಡನೇ ಸಂಗತಿ, ಅರ್ಥಶಾಸ್ತ್ರ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂತಹ ಒಂದು iconic figure of this great land Bharat is Kautilya. ಹೊರಗಡೆ ನಾನು ನೋಡ್ತಾ ಇದ್ದೆ, ಇಲ್ಲೆಲ್ಲೋ ಒಂದ್ ಕಡೆ ಕೌಟಿಲ್ಯ ಅನ್ನೋ ಹಾಲ್ ಕೂಡ ಇದೆ ಅಂತ.
ಹೌದು, ಮೇಲಿದೆ.
ಹಾಗಾಗಿ ಆತನ ಪರಿಚಯ ಭಾರತೀಯ ಮನಸ್ಸುಗಳಿಗೆ, ಭಾರತೀಯ ಜನಗಳಿಗೆ ಸಹಜವಾಗಿಯೇ ಇದೆ. ಆತನ ಗ್ರಂಥದ ಹೆಸರು ಅರ್ಥಶಾಸ್ತ್ರ. ನಾನು ಅರ್ಥಶಾಸ್ತ್ರವನ್ನ ಹೇಳುವಾಗ ಆ ನಿರ್ದಿಷ್ಟ ಗ್ರಂಥವನ್ನಾಗಲಿ ಆ ನಿರ್ದಿಷ್ಟ ವ್ಯಕ್ತಿಯನ್ನಾಗಲಿ ಎತ್ಕೊಳ್ತಾ ಇಲ್ಲ. ಯಾಕಂದ್ರೆ ಭಾರತದಲ್ಲಿ ಅರ್ಥಶಾಸ್ತ್ರದ ಒಂದು ಮಹತ್ತಾದ ಪರಂಪರೆ ಇದೆ. ಕೌಟಿಲ್ಯ ಕೂಡ ಅರ್ಥಶಾಸ್ತ್ರ ಅಂತ ತನ್ನ ಗ್ರಂಥಕ್ಕೆ ಹೆಸರು ಕೊಟ್ಟಿದ್ರು ಆತ ತಾನೇ ಇದನ್ನು ಸೃಷ್ಟಿಸಿದ್ದು ಅಂತ ಹೇಳ್ಕೊಂಡಿಲ್ಲ. ಎಲ್ಲಾ ಭಾರತೀಯ ಪರಂಪರೆಗಳ ಹಾಗೆ ಕೌಟಿಲ್ಯನ ಅರ್ಥಶಾಸ್ತ್ರ ಕೂಡ ಪರಂಪರಾಗತವಾಗಿ ಬಂದ ಜ್ಞಾನ, ಮತ್ತೆ ಆತ ಅದನ್ನ ಕೋಡಿಫೈಡ್ ಮಾಡಿದ, ಕಂಪೈಲ್ ಮಾಡಿದ. ಅದನ್ನೇ ಆತ ಹೇಳ್ಕೊಳ್ತಾನೆ, ತನ್ನ ಪೂರ್ವಾಚಾರ್ಯರನ್ನ ನೆನಪು ಮಾಡ್ಕೊಳ್ತಾನೆ ತನ್ನ ಗ್ರಂಥದಲ್ಲಿ. ಅದು ವಸಿಷ್ಠರಿರಬಹುದು, ನಾರದರಿರಬಹುದು, ಮನು ಇರಬಹುದು, ಯುಧಿಷ್ಠಿರ ಇರಬಹುದು, ಮಹಾಭಾರತದ ಪ್ರಸಂಗಗಳಿರಬಹುದು. ಆತ ಆಗಾಗ್ಗೆ ನೆನಪು ಮಾಡ್ಕೊಳ್ತಾನೆ. ಶುಕ್ರಾಚಾರ್ಯ ಇರಬಹುದು. ಅವನ ನಂತರವೂ ಕೂಡ ಅರ್ಥಶಾಸ್ತ್ರದ ಪರಂಪರೆಯಲ್ಲಿ ಹಲವಾರು ಗ್ರಂಥಗಳು ಮೊನ್ನೆ ಮೊನ್ನೆ 19, 20ನೇ ಶತಮಾನದವರೆಗೂ ಕೂಡ ಭಾರತದಲ್ಲಿ ಬಂದಿವೆ. ಹಾಗಾಗಿ ಇಲ್ಲಿ ಅರ್ಥಶಾಸ್ತ್ರ ಅಂತಂದ್ರೆ ರಾಜ್ಯವನ್ನ ನಿರ್ವಹಣೆ ಮಾಡುವುದಕ್ಕೆ ಬೇಕಾಗುವ ಯಾವೆಲ್ಲ ಅಂಗಗಳ ಕುರಿತಾದ ಜ್ಞಾನ ಇದೆಯೋ ಅದು. ಈ ರಾಜ್ಯ ಅಥವಾ ಸ್ಟೇಟ್ ಅನ್ನೋದೇನಿದೆ is very unique to human beings. ಯಾಕಂದ್ರೆ we chose the path of civilization unlike other animals. ನಾವು ಸಿವಿಲೈಸ್ಡ್ ಆಗೋಣ ಅಂತ ಅಂದುಕೊಂಡ ಕ್ಷಣದಲ್ಲಿಯೇ ನಮಗೆ ಹಲವಾರು ರಿಕ್ವೈರ್ಮೆಂಟ್ಗಳು ಉದ್ಭವ ಆಗುವು. ಒಂದು ಕುಟುಂಬ, ಇನ್ನೊಂದು ಸಮಾಜ, ಆಮೇಲೆ ರಾಜ್ಯ. ಈ ಎಲ್ಲ ಮಾನವ ನಿರ್ಮಿತಿಗಳು ಅಥವಾ ಮನುಷ್ಯ ಕಟ್ಟೋಣಗಳೇನಿದೆ, ಇದೆಲ್ಲದಕ್ಕೂ ನಿರ್ವಹಣೆ ಅನ್ನೋದು ಬೇಕಾಗುತ್ತೆ, ಮೇಂಟೆನೆನ್ಸ್. ಅದನ್ನ ಆಪರೇಟ್ ಮಾಡಬೇಕಾಗತ್ತೆ.
ಈ ರಿಕ್ವೈರ್ಮೆಂಟ್ಸ್ ಪ್ರಾಣಿಗಳಿಗಿಲ್ಲ. ಅವುಗಳಿಗೆ ಸಹಜವಾದ ನ್ಯಾಚುರಲ್ ಇನ್ಸ್ಟಿಂಕ್ಟ್ ಅಂತ ಒಂದಿಷ್ಟಿವೆ, ಅದ್ರ ಮೂಲಕ ಅವರು ನಡೆಸ್ಕೊಂಡು ಹೋಗ್ತಾರೆ. ಆಹಾರ, ನಿದ್ರಾ, ಭಯ, ಮೈಥುನ ಇದಿಷ್ಟು ಮುಗಿದು ಬಿಟ್ರೆ ಪ್ರಾಣಿಗಳ ಬದುಕು ಮುಗಿದು ಹೋಗುತ್ತೆ. ಮನುಷ್ಯನ ರಿಕ್ವೈರ್ಮೆಂಟ್ಸ್ ಬೇರೆ ಬೇರೆ ಇದೆ. ಅದರಲ್ಲಿ one of the requirements is state. State ಕುರಿತಾಗಿ ಬೇರೆ ಬೇರೆ ನಾಗರಿಕತೆಗಳು ಬೇರೆ ಬೇರೆ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಪ್ರೊಡ್ಯೂಸ್ ಮಾಡಿವೆ. Bharat one of the civilizations which has produced immense amount of thoughts on the construction and the maintenance of the state. Similarly ಯುರೋಪ್ನಲ್ಲಿ ಮಾಡಿದ್ದಾರೆ, ಪ್ಲೇಟೋ ಮಾಡಿದ್ದಾನೆ. ಪ್ಲೇಟೋನಿಂದ ಆರಂಭವಾಗಿ ಹಲವಾರು ತತ್ವಶಾಸ್ತ್ರಜ್ಞರು, ಆ ಕಾಲಕ್ಕೆ ತತ್ವಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಬೇರೆ ಬೇರೆ ಆಗಿರಲಿಲ್ಲ, ವಿಜ್ಞಾನವೂ ಕೂಡ ಬೇರೆ ಆಗಿರಲಿಲ್ಲ. ಇವತ್ತಿಗೆ ನಾವೆಲ್ಲವೂ ಕೂಡ ಸೆಗ್ಮೆಂಟ್ ಆಗಿ ನೋಡ್ತಾ ಇದ್ದೇವೆ. ಹಾಗಾಗಿ ಒಂದು ರಾಜ್ಯ ಅನ್ನುವಂತಹ ಕಟ್ಟೋಣ, ಇದು ನಮ್ಮ ರಿಕ್ವೈರ್ಮೆಂಟ್. ಅದರ ಜೊತೆಗೆ ಇದು ತುಂಬಾ ಫ್ರೆಜೈಲ್ ಆದಂತಹ ಒಂದು ಸಿಸ್ಟಮ್. ಫ್ರೆಜೈಲ್ ಯಾಕೆ ಅಂತಂದ್ರೆ ಈ ಕಟ್ಟೋಣಕ್ಕೆ ಕೊನೆಯಾಗುವಿಕೆ ಅಂತ ಒಂದಿದೆ. Any construction is bound to be destructed one day or the other. So state ಕೂಡ ಅಂತಹ ಒಂದು ವ್ಯವಸ್ಥೆ. ಸ್ಟೇಟ್ ಅನ್ನ ನಿರ್ವಹಣೆ ಮಾಡೋದಕ್ಕೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಜನಾಂಗಗಳು ಬೇರೆ ಬೇರೆ ಮೆಥಡಾಲಜಿಯನ್ನ ಕಂಡುಕೊಂಡಿವೆ. ನಾವು ಪ್ರಸ್ತುತ ಭಾರತದಲ್ಲಿ ಡೆಮೋಕ್ರಸಿಯನ್ನ ಆತ್ಕೊಂಡಿದ್ದೇವೆ. ನಮ್ಮ ಪಕ್ಕದವರು ಕೆಲವು ಜನ, though they call themselves to be democratic state, still ಅಲ್ಲಿ ರಿಲಿಜನ್ ಅನ್ನೋದು ಹೆಚ್ಚಿನ ಸೇ ಅನ್ನು ಹೊಂದಿದೆ, ಹೆಚ್ಚಿನ ಹೇಳಿಕೆಯನ್ನು ಹೊಂದಿದೆ. ಅದು ಬಾಂಗ್ಲಾ ಇರಬಹುದು ಅಥವಾ ನಮ್ಮ ಪಕ್ಕದಲ್ಲಿ 1947ರಲ್ಲಿ ಉತ್ಪತ್ತಿಯಾದಂತಹ ಮತ್ತೊಂದು ಸ್ಟೇಟ್ ಇರಬಹುದು. ಇವರೆಲ್ಲರೂ ಕೂಡ ತಮ್ಮನ್ನು ತಾವು ಡೆಮೊಕ್ರಾಟಿಕ್ ರಿಪಬ್ಲಿಕ್ ಅಂತ ಹೇಳ್ಕೊಳ್ತಾರೆ. ಆದ್ರೂ ಕೂಡ ಅಲ್ಲಿ ರಿಲಿಜನ್ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ. ನೀವು ಪ್ರಪಂಚವನ್ನು ಉದ್ದಕ್ಕೂ ನೋಡ್ಕೊಂಡು ಬಂದ್ರೆ ಡೆಮೋಕ್ರಸಿ ನಮ್ಮಷ್ಟು ಚಂದವಾಗಿ ನಡೀತಾ ಇರುವಂತಹ ಇನ್ನೊಂದು ಸ್ಟೇಟ್ ಅನ್ನ ಕಾಣಲಾರಿರಿ. ನೋಡಿ, ನಮ್ಮಲ್ಲಿ ಇವತ್ತಿನವರೆಗೂ ಕೂಡ ಅಭಿಷಿಕ್ತವಾದ ಗವರ್ಮೆಂಟ್ ಏನಿದೆ ಅದನ್ನ ಡಿಥ್ರೋನ್ ಮಾಡಲಾಗಿಲ್ಲ ಪ್ರಜೆಗಳ ಮೂಲಕ. ಒಮ್ಮೆ ಆಯ್ಕೆಯಾದ, ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿ, ಪ್ರಧಾನಮಂತ್ರಿ ಅಂತ ಇಟ್ಕೊಳ್ಳಿ, ಆತನನ್ನ ಜನಗಳು ದಂಗೆ ಎದ್ದು ಇಳಿಸಿದ ಉದಾಹರಣೆ ನಮ್ಮಲ್ಲಿಲ್ಲ. ಸಿಮಿಲರ್ಲಿ ನಮ್ಮ ಪಕ್ಕದ ಸ್ಟೇಟ್ಗಳನ್ನ ನೋಡಿ ನೀವು. ಸ್ಟೇಟ್ ಅಂದ್ರೆ ರಾಜ್ಯ ಅಂತ ನಾವು ದೇಶದ ಒಳಗೆ ಹೇಳ್ತಾ ಇಲ್ಲ, ರಾಷ್ಟ್ರ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ. ಪಕ್ಕದವ್ರನ್ನ ನೋಡಿ, ಯಾವ ಪ್ರಧಾನಮಂತ್ರಿಯೂ ಪೂರ್ಣ ತನ್ನ 5 ವರ್ಷದ ಅವಧಿಯನ್ನ ಮುಗಿಸಿರದೇ ಇರುವ ಸ್ಥಿತಿ ಇದೆ. ಮೊನ್ನೆ ಮೊನ್ನೆ ಪಕ್ಕದ ಬಾಂಗ್ಲಾದಲ್ಲಿ ಏನಾಯ್ತು ಅನ್ನೋದು ಕೂಡ ನಮಗೆ ಗೊತ್ತಿದೆ. ಆಚೆ ಮೊನ್ನೆ ಅಫ್ಘಾನಿಸ್ತಾನದಲ್ಲಿ ಏನಾಯ್ತು ಅನ್ನೋದು ಕೂಡ ನಮಗೆ ಗೊತ್ತಿದೆ. ನಿನ್ನೆ ಮೊನ್ನೆ ಶ್ರೀಲಂಕಾದಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ. ಚೀನಾದಲ್ಲಿ ಏನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ, because it is a conceived state ಅಲ್ವಾ? ಸೊ ಈ ಡೆಮೊಕ್ರೆಟಿಕ್ ವ್ಯವಸ್ಥೆ ಏನಿದೆ ನಮಗೆ ಇನ್ಹೆರೆಂಟ್ ಆಗಿ ಬಂದಿರೋದು. ಇದಕ್ಕೆಲ್ಲ ಕೊಡುಗೆ ಕೊಟ್ಟ ಮಹಾ ಪರಂಪರೆ ಒಂದಿದೆ. ಆ ಪರಂಪರೆಯೇ ಅರ್ಥಶಾಸ್ತ್ರ ಪರಂಪರಾ.
ಅರ್ಥಶಾಸ್ತ್ರ ಒಂದು ಪುಸ್ತಕ ಅಲ್ಲ, ಆಸ್ I mention earlier. ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಬಂದಿರುವಂತಹ ಬೇರೆ ಬೇರೆ ಪರಂಪರೆಗಳಿವೆ. ರಾಮಾಯಣ ಮಹಾಭಾರತಾದಿ ಇತಿಹಾಸ ಗ್ರಂಥಗಳಿರಬಹುದು, ಮನುಸ್ಮೃತಿ ಇರಬಹುದು. ಇವತ್ತು ತೆರೆದ ವೇದಿಕೆಯಲ್ಲಿ ಮನುಸ್ಮೃತಿಯ ಕುರಿತಾಗಿ ನಾನು ಒಳ್ಳೆ ಮಾತಾಡೋದು ಅಷ್ಟು ಸುಲಭವಾಗಿಲ್ಲ. ಯಾಕಂದ್ರೆ ಅಗೇನ್ ನಾವು ಕೊಲನೈಸ್ಡ್ ಮನಸ್ಥಿತಿಯಲ್ಲಿದ್ದೀವಿ. ಅಂದ್ರೆ ಏನ್ ಹೇಳೋಣ, ಅಭಿನಿವಿಷ್ಟ ಮನಸ್ಥಿತಿ. ನಮ್ಮನ್ನ 150 ವರ್ಷಗಳ ಕಾಲ ಆಳಿದ ಆ ವ್ಯವಸ್ಥೆ ಏನಿತ್ತು, ಕಂಪನಿ ಗವರ್ಮೆಂಟ್ ವ್ಯವಸ್ಥೆ ಏನಿತ್ತು, ನಾವು ಇನ್ನೂ ಕೂಡ ಅದರ ಪ್ರಜ್ಞೆಯಿಂದ ಹೊರಗೆ ಬಂದಿಲ್ಲ. ಹಾಗಾಗಿ ನಮ್ಗೇನಾಗುತ್ತೆ, ನಮ್ಮ ಗ್ರಂಥಗಳೇ ಸರಿಯಾಗಿ ಅರ್ಥ ಆಗೋದಿಲ್ಲ. ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ಯಾರೋ ಒಂದು ಹೇಳ್ಬಿಟ್ರೆ, ಹೌದಲ್ವಾ, ಸ್ತ್ರೀಯರಿಗೆ ಸ್ವಾತಂತ್ರ್ಯನೇ ಕೊಟ್ಟಿಲ್ಲ, ಎಂತ ಕಡೂಸ್ ಜನಾಂಗನಪ್ಪ ಇದೊಂದು ಅಂತ ಅಂದುಕೊಳ್ಳುವ ಸ್ಥಿತಿಯಲ್ಲಿ ನಾವೇ ಇದ್ದೀವಿ. ಮನುಸ್ಮೃತಿಯನ್ನ ಹಾಗಾಗಿ ನಾನು ಉಲ್ಲೇಖಿಸೋದಕ್ಕೆ ಸ್ವಲ್ಪ ಅಷ್ಟು ಸುಲಭವಾಗಿಲ್ಲ. ಮನುಸ್ಮೃತಿ ತರಾನೇ ಇನ್ನೂ ಹಲವಾರು ಸ್ಮೃತಿಗಳಿವೆ. ಆ ಸ್ಮೃತಿ ಗ್ರಂಥಗಳೆಲ್ಲವೂ ಇತಿಹಾಸ ಗ್ರಂಥಗಳು, ಪುರಾಣ ಗ್ರಂಥಗಳು, ಸ್ವಯಂ ವೇದವು ಮತ್ತೆ ಪಂಚತಂತ್ರದಂತಹ ಕಥಾ ಸಾಹಿತ್ಯವೂ ಕೂಡ ಭಾರತದ ಅರ್ಥಶಾಸ್ತ್ರ ಪರಂಪರೆಗೆ ಕೊಟ್ಟಂತಹ ಕೊಡುಗೆ ದಿವ್ಯವಾದ್ದು. ಅರ್ಥಶಾಸ್ತ್ರ ಏನ್ ಹೇಳುತ್ತೆ? ಸ್ಟೇಟ್ಗೆ ಒಂದು 7 ಅಂಗಗಳಿವೆ ಅಂತ ಹೇಳ್ತಾನೆ. ಕೌಟಿಲ್ಯನ ಅರ್ಥಶಾಸ್ತ್ರವನ್ನೇ ಉದಾಹರಣೆ ತಗೊಂಡ್ರೆ ರಾಜ್ಯಕ್ಕೆ 7 ಅಂಗಗಳಿವೆ. ಸ್ವಾಮಿ, ಅಮಾತ್ಯ, ಸುಹೃತ್, ಕೋಶ, ರಾಷ್ಟ್ರ, ದುರ್ಗ, ಬಲ. ಸ್ವಾಮ್ಯಮಾತ್ಯ ಸುಹೃತ್ ಕೋಶ ರಾಷ್ಟ್ರ ದುರ್ಗ ಬಲಾಂಚ. ಅರ್ಥಶಾಸ್ತ್ರದಲ್ಲಿ ಕೌಟಿಲ್ಯ ಅವುಗಳನ್ನ ಪ್ರಕೃತಿ ಅಂತ ಕರೀತಾನೆ. ಪ್ರಕೃತಿ, the elements, the base elements of a state. First ಬರೋನೆ ಸ್ವಾಮಿ, ರಾಜ. ಹಾಗಾಗಿ entire construction of Arthashastra, it revolves around this central idea called king, ರಾಜ. ಅಯ್ಯೋ, ನಮ್ಮಲ್ಲಿ ಏನು ಇವಾಗ ರಾಜ ವ್ಯವಸ್ಥೆ ಇಲ್ವಲ್ಲ, ನಾವಿರೋದು ಡೆಮೋಕ್ರಸಿಯಲ್ಲಿ ಇರಬಹುದು. ಡೆಮೋಕ್ರಸಿ ಮತ್ತೆ ನಮ್ಮ ಈ ಹಿಂದಿನ ಕಿಂಗ್ಶಿಪ್ ಏನಿತ್ತು, ಇವುಗಳು ಸ್ಟ್ರಕ್ಚರಲಿ ನಮಗೆ ಅಥವಾ ಅದರ ಅಪ್ರೋಚ್ ಅಲ್ಲಿ ಭಿನ್ನವಾಗಿ ಕಂಡ್ರೂ ಕೂಡ ಸ್ಟ್ರಕ್ಚರ್ ಅಲ್ಲಿ ಅವುಗಳು ಸಮಾನವಾಗಿವೆ. ಒಂದು ಆಡಳಿತ ಕೇಂದ್ರ ಇರುತ್ತೆ, and the power percolates into various branches and it reaches to the end man or end user. ಆ ಸ್ಟ್ರಕ್ಚರ್ ಬದಲಾಗಿಲ್ಲ. ಒಬ್ಬ ಕೇಂದ್ರ ಮಂತ್ರಿ ಇರ್ತಾನೆ ಅಥವಾ ಪ್ರಧಾನವಾದ ಒಬ್ಬ ಮಂತ್ರಿ ಇರ್ತಾನೆ, ಅವನಿಗೆ ಸಹಾಯಕವಾದ ಒಂದು ಆಡಳಿತ ಯಂತ್ರ ಇರುತ್ತೆ, the administration mechanism ಇರುತ್ತೆ. ಈ ವ್ಯವಸ್ಥೆ ಬದಲಾಗಿಲ್ಲ. ಹಾಗಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ even today holds good, even today holds good. ಸ್ವಾಮಿ, ಅಮಾತ್ಯ, ಅಮಾತ್ಯ ಅಂದ್ರೆ ಮಂತ್ರಿ ಅಂತ, ರಾಜ ಮಂತ್ರಿ. ಸುಹೃತ್, ಅಲೈಸ್. ಒಂದು ಸ್ಟೇಟ್ ಯಾವ ಕಾರಣಕ್ಕೂ ತಾನು 100% ಇಂಡಿಪೆಂಡೆಂಟ್ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಕೂಡ ಕಳೆದ 20 ವರ್ಷಗಳಲ್ಲಿ ನಾವು ಗ್ಲೋಬಲೈಸೇಷನ್ ಅನ್ನುವಂತಹ ಒಂದು ಬ್ರಾಡರ್ ಕಾನ್ಸೆಪ್ಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಯಾವ ಸ್ಟೇಟ್ ಕೂಡ 100% ಇಂಡಿಪೆಂಡೆಂಟ್ ಅಲ್ಲ, ಸೆಲ್ಫ್ ಸಫಿಶಿಯಂಟ್ ಅಲ್ಲ. ಗಾಂಧೀಜಿ ಇದನ್ನು ಪ್ರಪೋಸ್ ಮಾಡಿದ್ರು, ಗ್ರಾಮಗಳು ಸ್ವಯಂ ಶಕ್ತವಾಗಬೇಕು ಅಂತ. ಆ ಪರಿಕಲ್ಪನೆ ಚೆನ್ನಾಗಿದೆ, but it is somewhat like ಪ್ಲೇಟೋನ utopian state ಏನಿದೆ, ಅದು ತುಂಬಾ ಆದರ್ಶಪೂರ್ಣವಾದ್ದು ಅಂತ. ಭಾರತದಲ್ಲಿ ಇವತ್ತಿನವರೆಗೆ ನಾವು ಅದನ್ನು ರಿಯಲೈಸ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಅಲೈಸ್ ಬೇಕು, ಮಿತ್ರಗಣ ಬೇಕು. ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಇವೆಲ್ಲವೂ ಕೂಡ ಗಣಗಣಗಳ ನಡುವೆ ಆಗಿವೆ. ಆ ಗಣಗಳಿಗೆ ಅವರವರದ್ದೇ ಆದ ಮಿತ್ರಗಣ ಕೂಡ ಇತ್ತು. ಸ್ವಾಮ್ಯಮಾತ್ಯ ಸುಹೃತ್ ಕೋಶ. Perhaps that is where you people trained your hands a lot in the last 60 or 65 or 70 years. Kosha is treasury. ರಾಜ್ಯಕ್ಕೆ ಅತ್ಯಂತ ಮುಖ್ಯವಾದ್ದು, ರಾಜ್ಯದ ಬ್ಲಡ್ ವೇನ್ಸ್ ತರ ಅದು ಕೋಶ. ಸ್ವಾಮ್ಯ ಮಾತ್ಯ ಸುಹೃತ್ ಕೋಶ ರಾಷ್ಟ್ರ, the very idea of nation. ಅದೇ ಇಲ್ಲದೆ ಹೋದ್ರೆ ಜನ ಹೇಗೆ ಒಂದಾಗ್ತಾರೆ? ಒಂದು ಪುಟ್ಟ ಉದಾಹರಣೆ ಕೊಡ್ತೀನಿ. 1947 ಭಾರತದ ಒಂದು ಭಾಗವನ್ನ ಕಿತ್ತು ಇನ್ನೊಂದು ಬೇರೆ ದೇಶವನ್ನು ನಿರ್ಮಿಸಲಾಯಿತು. That day India became independent politically, but at the same time another state emerged. I don't take the name of that state. You can make it easily. ಆ ಸ್ಟೇಟ್ಗೆ ತನ್ನದೇ ಆದ ಐಡೆಂಟಿಟಿ ಇಲ್ಲ, ಸಾಂಸ್ಕೃತಿಕ ಗುರುತು ಇಲ್ಲ. ಹಾಗಾಗಿ ನೀವು ಆ ಸ್ಟೇಟ್ನ ಜನಗಳನ್ನ ಒಡನಾಡಿದ್ರೆ, ಅಥವಾ ಇವತ್ತಿಗೆ ಇಂಟರ್ನೆಟ್ ಅಲ್ಲಿ ಸಾಕಷ್ಟು ವಿಡಿಯೋಸು, ಡಾಕ್ಯುಮೆಂಟರೀಸು, ಮೂವೀಸು ಸಿಗ್ತವೆ. ಅಲ್ಲಿ ಜನಗಳು ಏನ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲೊಂದು ಐಡೆಂಟಿಟಿ ಕ್ರೈಸಿಸ್ ಇದೆ, ತನ್ನ ಗುರುತಿನ ಕುರಿತಾದ ಒಂದು ಮಹತ್ತಾದ ಕೊರತೆ. ನೋಡಿ, ನಾವು ಭಾರತೀಯರು, ನಾವು ಒಂದು ಅದ್ಭುತವಾದ ಪರಂಪರೆಗೆ ಸೇರಿದವರು ಅಂತ ಹೆಮ್ಮೆಯಿಂದ ಗುರುತಿಸ್ಕೊಳ್ತೀವಿ. ನಮ್ಮ ಸಿವಿಲೈಸೇಷನ್ ಅಲ್ಲಿ ಶುರು ಆಯಿತು, ಇಂಡಸ್ ವ್ಯಾಲಿನಲ್ಲಿ, ಅಲ್ಲಿಂದ ಮುಂದುವರ್ಕೊಂಡು ಬಂದ್ವಿ. ಆ ಲೆಗಸಿ ಇನ್ನು ನಮ್ಮಲ್ಲಿ ಜೀವಂತ ಇದೆ. ನಮಗೆ ನಮ್ಮದೇ ಆದ ಭಾಷೆಗಳು, ಆಚಾರ ಪದ್ಧತಿ, ನಮ್ಮದೇ ಆದ ಚಿಂತನ ಪದ್ಧತಿ ಇದೆ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆದ್ರೆ synthetically created the neighbouring state, the state which was established in 1947, ತುಂಬಾ ಎಫರ್ಟ್ಫುಲಿ ಆ ರೀತಿಯ ಗುರುತುಗಳನ್ನ ಒರ್ಸ್ ಹಾಕೊಂಡು ಬಂತು. ಅಲ್ಲಿ ಜನಗಳಿಗೆ ಅವರದೇ ಆದ ಭಾಷೆ ಇತ್ತು, ರೀಜನಲ್ ಲ್ಯಾಂಗ್ವೇಜ್ ಇರ್ತದೆ, ಪಂಜಾಬಿ ಇತ್ತು, ಪಠಾಣ್ ಇತ್ತು, ಹಲವಾರು ಲ್ಯಾಂಗ್ವೇಜಸ್ ಇದ್ವು. ಆ ಎಲ್ಲ ಲ್ಯಾಂಗ್ವೇಜ್ಗಳ ಮೇಲೆ ಒಂದು ಲ್ಯಾಂಗ್ವೇಜ್ ಅನ್ನ ಸೂಪರ್ ಇಂಪೋಸ್ ಮಾಡಲಾಯ್ತು, ನೀವು ಈ ಲ್ಯಾಂಗ್ವೇಜ್ ಅನ್ನು ಮಾತ್ರ ಮಾತಾಡಬೇಕು ಅಂತ. People had different practices. India is never a land of one single practice, one single culture, one single ಆಚಾರ ವಿಚಾರ. ಆ ಜನಗಳ ಮೇಲೆ ಒಂದು ರೀತಿಯ ಆಚಾರವನ್ನು, ಒಂದು ರೀತಿಯ ನಂಬಿಕೆಯ ಸೆಟ್ ಅನ್ನ ಹೇರಲಾಯಿತು.
ಕಳೆದ 75 ವರ್ಷವನ್ನ ನೋಡ್ಕೊಂಡು ಬಂದ್ರೆ ಅವರೊಂದು ಸ್ಟೇಟ್ ಆಗಿ ತಮ್ಮನ್ನು ಗುರುತಿಸ್ಕೊಳ್ಳಿಕ್ಕೆ ಆಗಿಲ್ಲ, because they have wiped off all their civilizational identities. ಅವರದೇ ರಾಜ್ಯ ಈ ಕಡೆ ಕೂಡ ಇತ್ತು, ಅದನ್ನ 1971ರಲ್ಲಿ ಮತ್ತೆ ಬಾಂಗ್ಲಾದೇಶ ಅಂತ ಮಾಡ್ಕೊಂಡ್ರು. ಅದಕ್ಕೂ ಕೂಡ ಕಾರಣ ಇದೇನೆ. ಬಾಂಗ್ಲಾದೇಶದಲ್ಲಿ ಬದುಕ್ತಾ ಇರುವಂತಹ ಜನಗಳಿಗೆ ತಮ್ಮ ಭಾಷೆ, ತಮ್ಮ ನೆಲ, ತಮ್ಮ ಐಡೆಂಟಿಟಿ ಬಗ್ಗೆ ತುಂಬಾ ಗುರುತರವಾದ ಆಗ್ರಹ ಇತ್ತು. ಆ ಕಾರಣಕ್ಕೆ they could not go with 1947ರಲ್ಲಿ ಸ್ಥಾಪನೆ ಆದ ರಾಜ್ಯದ ಜೊತೆಗೆ. ಹಾಗಾಗಿ ಬೇರೆದೇ ರಾಷ್ಟ್ರ ಸ್ಥಾಪನೆ ಆಯಿತು. This is one example when the notion of nation, ರಾಷ್ಟ್ರ ಅನ್ನುವ ಪರಿಕಲ್ಪನೆ ಜನಗಳಲ್ಲಿ ಇಲ್ಲದೆ ಹೋದಾಗ ಏನಾಗುತ್ತೆ ಅನ್ನೋದಕ್ಕೆ. State collapses. Now that state which is created in 1947 is bound to go into a black hole within a decade or so. So okay, Durga. Durga is fortification, of course. ಇವತ್ತು ಯಾವ ರಾಜ್ಯಗಳು ಕೂಡ ತಮ್ಮ ಸುತ್ತ ಫಾರ್ಟಿಫಿಕೇಶನ್ ಕಟ್ಕೊಳ್ಳೋದಿಲ್ಲ, ವರ್ಚುವಲಿ ಕಟ್ತಾರೆ. ಇವತ್ತು ನಾವು ಫಿಸಿಕಲಿ ದುರ್ಗಗಳನ್ನ, ಕೋಟೆಗಳನ್ನ ಕಟ್ಕೊಳ್ಳದೆ ಇರಬಹುದು, ಬಟ್ ವರ್ಚುವಲಿ ಕಟ್ಕೊಳ್ತೀವಿ. ಎನಿ ಸಂಸ್ಥೆ, ಯಾವುದೇ ಸಂಸ್ಥೆ, ಫಾರ್ ಎಕ್ಸಾಂಪಲ್ ಒಂದು 100 ಕಂಪ್ಯೂಟರ್ ಇದೆ, ಇಂಟರ್ನೆಟ್ ಕನೆಕ್ಷನ್ ಇದೆ ಅಂತಂದ್ರೆ ಸಂಸ್ಥೆ will go in search for good antivirus, firewall, ತಮ್ಮದೇ ಡೊಮೈನ್ ಬೇಕು ಅಂತ ಕೇಳ್ಕೊಳ್ತಾರೆ. ತಮ್ಮನ್ನು ತಾವು ಸೇಫ್ ಗಾರ್ಡ್ ಮಾಡ್ಕೊಳ್ಳುವಂತಹ ವಿಧಾನ ಆ ಕಾಲಕ್ಕೂ ಈ ಕಾಲಕ್ಕೂ ಬದಲಾಗಿದೆ. ದುರ್ಗ ಬಲ, ಬಲ is force or army or any force. Army ಆ ಕಾಲದಲ್ಲಿ ಇತ್ತು, ಆ ಕಾಲದಲ್ಲಿ ಏರ್ ಫೋರ್ಸ್ ಇರಲಿಲ್ಲ, ಇವಾಗ ಏರ್ ಫೋರ್ಸ್ ಕೂಡ ಇದೆ. ಸೊ ಈ ಏಳು ರಾಜ್ಯದ ಅಂಗಗಳು. ಮತ್ತೊಮ್ಮೆ ಹೇಳ್ಬಿಡ್ತೀನಿ: ಸ್ವಾಮ್ಯಮಾತ್ಯ ಸುಹೃತ್ ಕೋಶ ರಾಷ್ಟ್ರ ದುರ್ಗ ಬಲ, ಈ ಏಳು ರಾಜ್ಯದ ಅಂಗಗಳು. ಮತ್ತೆ ಇದನ್ನ ನಿರ್ವಹಿಸುವುದಕ್ಕೆ ಒಂದಿಷ್ಟು ವ್ಯವಸ್ಥೆ ಬೇಕಲ್ವಾ? ಅದನ್ನ ಹಲವಾರು ಗ್ರಂಥಗಳು ಹಲವಾರು ವಿಧದಲ್ಲಿ ಹೇಳ್ಕೊಂಡು ಹೋಗಿವೆ. ರಾಷ್ಟ್ರ ಅನ್ನೋ ಪರಿಕಲ್ಪನೆ ವೇದದಲ್ಲಿನೇ ಸಿಗತ್ತೆ, ಆದ್ರೆ ಆ ರಾಷ್ಟ್ರಕ್ಕೂ ನಾವೇ ಬದುಕ್ತಾರಂತಹ ರಾಷ್ಟ್ರಕ್ಕೂ ಸಾಕಷ್ಟು ವ್ಯತ್ಯಾಸ ಇರಬಹುದು ಅಂತ ರಾಜ್ಯಶಾಸ್ತ್ರದ ವಿದ್ವಾಂಸರ ಅಭಿಪ್ರಾಯ. ಈ ಭಾರತದ ಒಂದು ನಿರ್ದಿಷ್ಟ ಆಚರಣೆ, ಭಾರತದ ಅತ್ಯಂತ ವಿಶಿಷ್ಟವಾದ ಆಚರಣೆ ಏನು ಅಂತಂದ್ರೆ, ನಾವು ಜ್ಞಾನವನ್ನ ಅಥವಾ ಇನ್ಫಾರ್ಮೇಶನ್ ಅನ್ನ ಕೇವಲ ಬುಲೆಟ್ ಪಾಯಿಂಟ್ಸ್ಗಳಲ್ಲಿ ಕೊಡಲಿಲ್ಲ ಜಗತ್ತಿಗೆ, ಕಥಾ ರೂಪದಲ್ಲಿ ಕೊಟ್ವಿ. ಹಾಗಾಗಿ ಭಾರತ ಕಥೆಗಳ ಒಡಲು. ನಮ್ಮಲ್ಲಿ ಕಥೆಯನ್ನ ತೆಗೆದು ಹಾಕ್ಬಿಟ್ರೆ ಹಬ್ಬಗಳಿಲ್ಲ, ಭಾಷೆ ಇಲ್ಲ, ಇಡಿಯಮ್ಸ್ ಇಲ್ಲ. ನಾವು ಭಾಷೆಗಳಲ್ಲಿ ಬಳಸುವ ಇಡಿಯಮ್ಸ್ ಅಂತ ಏನ್ ಹೇಳ್ತೀವಿ, ವಾಚೋಯುಕ್ತಿ, ಅವುಗಳಿರೋದಿಲ್ಲ. ನಮ್ಮ ನದಿ, ನೆಲ, ನಾಲೆಗಳಿಗೆ ಹೆಸರಿರೋದಿಲ್ಲ. Half of the Indian life is lost if you take away the stories from this land. ಪ್ರಪಂಚಕ್ಕೆ ಕಥೆ ಹೇಳುವ ಕಲೆಯನ್ನ ಕಲಿಸಿಕೊಟ್ಟ ನೆಲ ಭಾರತ.
ಹಾಗಾಗಿ ನಮ್ಮಲ್ಲಿ ಹಲವಾರು ಕಥಾ ಸಾಹಿತ್ಯ ಸಿಗುತ್ತೆ. And one of the genre of story telling is Panchatantra. Again, Panchatantra ಕೂಡ ಒಂದು ನಿರ್ದಿಷ್ಟ ಗ್ರಂಥ ಅಲ್ಲ. When I say Panchatantra, ನಮ್ಮ ಮನಸ್ಸಿಗೆ ಬಂದ್ಬಿಡುತ್ತೆ ಪಂಚತಂತ್ರ ವಿಷ್ಣು ಶರ್ಮಾ ಮಾಡಿದ್ದು, ಏನೋ ಒಂದು 75 ಕಥೆಗಳ ಸಂಗ್ರಹ. ಪಂಚತಂತ್ರ ಒಂದು ವಿಷ್ಣುತಂತ್ರನಲ್ಲಿ, ವಿಷ್ಣು ಗುಪ್ತನ ಹೆಸರಿನಲ್ಲಿ ಬಂದಂತಹ ಪಂಚತಂತ್ರ ಒಂದು. ಅದರ ಆಚೆಗೂ ಕೂಡ ಪಂಚತಂತ್ರದ ನೀತಿಗಳನ್ನ ಅನುಸರಿಸಿಕೊಂಡು ಬಂದಿರುವಂತಹ ಹಲವಾರು ಕಥಾ ಪ್ರಕಾರಗಳಿವೆ. ಹಾಗಾಗಿ ಪಂಚತಂತ್ರ ಅಥವಾ ಈ ಕಥೆಗಳದ್ದೇನೆ ಒಂದು ಲೆಗಸಿ, ಒಂದು ಪರಂಪರೆ ಭಾರತದಲ್ಲಿ ಬಂದಿದೆ. ಈ ಪಂಚತಂತ್ರಕ್ಕೆ ಒಂದಿಷ್ಟು ಬ್ಯಾಕ್ ಗ್ರೌಂಡ್ ಇದೆ. ನೀವು ಪಂಚತಂತ್ರದ ಮುಖ್ಯ ಭಾಗವನ್ನು ಓದ್ಕೊಂಡ್ರೆ ಗೊತ್ತಾಗುತ್ತೆ. ಪಂಚತಂತ್ರ, ಪಂಚ ಅಂದ್ರೆ ಐದು, ಎಲ್ಲರಿಗೂ ಗೊತ್ತು ನಮಗೆ. ತಂತ್ರ ಟ್ಯಾಕ್ಟಿಕ್ಸ್, ತಂತ್ರ ಅನ್ನೋದಕ್ಕೂ ಬೇರೆ ಬೇರೆ ಅರ್ಥಗಳಿದೆ. ಈ ಹಂತದಲ್ಲಿ ನಾವು ರಾಜ್ಯವನ್ನ ನಿರ್ವಹಿಸುವುದಕ್ಕೆ ಬೇಕಾಗುವಂತಹ ನೀತಿ ಅಂತ ಇಟ್ಕೊಳ್ಳೋಣ. ಯಾವುದು ಆ ಪಂಚತಂತ್ರಗಳು? ಮಿತ್ರಭೇದ, ಮಿತ್ರ ಲಾಭ, ಕಾಕೋಲುಕೀಯ, ಅಸಮೀಕ್ಷ ಅಥವಾ ಅಪರೀಕ್ಷಕಾರಿತ್ವ, ಲಬ್ಧ ಪ್ರಣಾಶ ಅಂತ. ಇವು ಸಂಸ್ಕೃತದ ಟರ್ಮ್ಸು. ಮಿತ್ರ ಲಾಭ, ಮಿತ್ರ ಲಾಭ, ಮೇಕಿಂಗ್ ಫ್ರೆಂಡ್ಸ್, ಇದೊಂದು skill. You cannot easily make friends, of course individual level ಅಲ್ಲಿ ಅಲ್ಲ, ಸ್ಟೇಟ್ಗಳ ನಡುವೆ, ಒಂದು ಎರಡು ಸ್ಟೇಟ್ಗಳ ನಡುವೆ ನಡೆಯುವಂತಹ ವ್ಯವಹಾರ ಏನಿದೆ ಅದು ಎರಡು ಮಾನವರ ಅಥವಾ ಎರಡು ವ್ಯಕ್ತಿಗಳ ನಡುವೆ ನಡೆಯುವ ವ್ಯವಹಾರಕ್ಕಿಂತ ಬಹಳೇ ಭಿನ್ನವಾಗಿರುತ್ತೆ. ಉದಾಹರಣೆ ನೋಡೋಣ. ಅಮೆರಿಕ ಭಾರತಕ್ಕೆ ಮಿತ್ರ ರಾಷ್ಟ್ರವೇ? ಟು ಸಮ್ ಎಕ್ಸ್ಟೆಂಟ್ ಹೌದು. ಇಲ್ಲ ಇಲ್ಲ, ನಾವು ಫಸ್ಟ್ ಪೋಖ್ರಾನ್ ಟೆಸ್ಟ್ ಮಾಡಿದಾಗ ಅವ್ರು ನಮ್ಮ ಮೇಲೆ ತುಂಬಾ ಸ್ಯಾಂಕ್ಷನ್ಸ್ ಹಾಕಿದ್ರು, ಹಾಗಾಗಿ ಅಷ್ಟೇ ಮಿತ್ರ ರಾಷ್ಟ್ರ ಅಲ್ಲ. ನಮಗೆ ಮಿತ್ರ ರಾಷ್ಟ್ರ ನಾವು ಹೆಚ್ಚು ಹೇಳ್ಕೊಳ್ಳೋದು ರಷ್ಯಾ ನಮಗೆ ಮಿತ್ರ ರಾಷ್ಟ್ರ ಅಂತ. ಇಸ್ರೇಲ್ ನಮಗೆ ಮಿತ್ರ ರಾಷ್ಟ್ರವೇ? ಹೌದು ಹೌದು, ಕಾರ್ಗಿಲ್ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಇಸ್ರೇಲಿನ ಶತ್ರುಗಳು ನಮಗೆ, ಅವರು ಓಕೆ. ಇದು ವೈಯಕ್ತಿಕ ರಿಲೇಶನ್ಶಿಪ್ ಅಲ್ಲಿ ಆಗಲ್ಲ. ಅಮೆರಿಕ ನಮಗೆ ಅಷ್ಟೊಂದು ಒಳ್ಳೆ ಮಿತ್ರ ರಾಷ್ಟ್ರ ಅಲ್ಲದೆ ಹೋದ್ರು ಕೂಡ ನಮ್ಮ ಪ್ರಧಾನಮಂತ್ರಿ ಆಫನ್ ಅಲ್ಲಿ ಹೋಗ್ತಾರೆ. ಅಲ್ಲಿನ ಪ್ರಧಾನಮಂತ್ರಿನ ಆಫನ್ ನಾವು ಕರಿತೀವಿ. ಎಲ್ಲಾ ಸಂಬಂಧ ಚೆನ್ನಾಗೇ ಇದೆ ಅಂತ ಫೋಟೋ ಆಫ್ ಮಾಡ್ತಾರೆ. But then is India not feared of America? ಪಕ್ಕದಲ್ಲಿ ಬಾಂಗ್ಲಾದೇಶದಲ್ಲಿ ಮೊನ್ನೆ ಮೊನ್ನೆ ಗಲಾಟೆ ಆಯ್ತು, ಸಿವಿಲ್ ವಾರ್ ಆಯ್ತು. ತುಂಬಾ heinous state of a state, heinous affairs of a state is anarchy, what we are seeing in Bangladesh.
ಆ ಅನಾರ್ಕಿಗೆ ಕಾರಣವೇ ಅಮೆರಿಕ ಅಂತ ಒಂದು ಥಿಯೋರಿ ಇದೆ. America is operating on deep state thing. They want to destabilize the governments around and they are trying the same thing in India as well ಅನ್ನುವ ನರೇಷನ್ಗಳು ಬರ್ತಾ ಇವೆ. So India is very cautious about the moves of America, but then ಪ್ರಪಂಚದ ಮುಖದಲ್ಲಿ ನಾವು ಭಾರತ ಮತ್ತು ಅಮೆರಿಕ ಒಳ್ಳೆ ಮಿತ್ರರು. This is how the relationship between two states operate. ವ್ಯಕ್ತಿಗಳ ನಡುವಿನ ಹಾಗಿರಲ್ಲ. ನನಗೆ ನೀನು ಓಕೆ ಅಂತಂದ್ರೆ ಓಕೆ, ಇಲ್ಲ ಅಂತಂದ್ರೆ ಇಲ್ಲ, ಮುಗೀತು ಹಾಗೆ. ಸೊ ಮಿತ್ರ ಲಾಭ ಅಂತಂದ್ರೆ ಅಲೈಡ್ ಸ್ಟೇಟ್ಗಳನ್ನ ಹುಟ್ಟು ಹಾಕೊಳ್ಳುವಂತಹ ಕಲೆ. ಹಾಗೇನೆ ಮಿತ್ರ ಭೇದ, ಮಿತ್ರತ್ವವನ್ನ ಒಡೆದಾಕೊಳ್ಳುವಂಥದ್ದು. ಕಾಕೋಲುಕಿಯ ಮೂರನೇ ತಂತ್ರ. ಕಾಕ ಕನ್ನಡ ದೇಶ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಕೂಡ ಇದು ಕಾಕ ಅನ್ನೋ ಸಂಸ್ಕೃತ ಪದ, ಆದ್ರೆ ಅದೇ ಶಬ್ದ ಬೇರೆ ಬೇರೆ ಭಾರತೀಯ ಭಾಷೆಗಳಲ್ಲೂ ಬಂದಿದೆ. ಕನ್ನಡದಲ್ಲಿ ಕಾಗೆ ಅಂತ ಬಂದಿದೆ, ತಮಿಳಲ್ಲೂ ಅದೇ ಸೌಂಡಲ್ಲಿ ಬರುತ್ತೆ ಕಾಗೆ. ಉಲೂಕ ಅಂತಂದ್ರೆ ಗೂಬೆ. ಕಾಗೆ ಗೂಬೆಗಳ ಕಥೆ. ತಂತ್ರ ಹೇಳಕ್ ಹೋಗಿ ಕಾಗೆ ಗೂಬೆ ಕಥೆ ಯಾಕಪ್ಪ ಹೇಳ್ತೀರಿ ಅಂತಂದ್ರೆ, ಕಾಗೆ ಗೂಬೆಗಳ ಸಂಬಂಧ ಹೇಗಿದೆ? ಒಂದಕ್ಕೆ ಕಂಡ್ರೆ ಮತ್ತೊಂದಕ್ಕಾಗಲ್ಲ. ಹಗೆಗಳು, ನಿತ್ಯ ಹಗೆಗಳು, ನಿತ್ಯ ವೈರ ಅಂತ ಹೇಳ್ತೀವಿ. ಕಾಗೆ ಗೂಬೆಗೆ ಆಗಲ್ಲ. ಆಗಲ್ಲ ಅಂತ ಬದುಕ್ ಒಬ್ರನ್ನ ಪೂರ್ಣ ಕೊಂದಾಕಕ್ಕಾಗತ್ತಾ? ಇಲ್ಲ. ಹೇಗೋ ಹೋಗ್ಬೇಕು, ಹೇಗೋ ಒಂದು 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 ಫ್ರೀಕ್ವೆನ್ಸಿನ ಕಂಡ್ಕೋಬೇಕು ಬದುಕೋದಕ್ಕೆ. ಅದು ಕಾಕೋಲುಕೀಯ. ಅಸಮೀಕ್ಷಕಾರಿತ್ವ ಅಥವಾ ಅಪರೀಕ್ಷಕಾರಿತ್ವ ಎರಡು ರೀತಿಯ ಇದೆ. ತಿಳಿಯದೆ ಕೆಲಸ ಮಾಡೋದು, ಪರಿಣಾಮ ತಿಳಿಯದೆ ಕೆಲಸ ಮಾಡುವಂಥದ್ದು. If you recall, ನೀವು ಓದಿರುವಂತಹ ಕಥೆಗಳು ಹಳೆಯ ಕಾಲದಲ್ಲಿ ಒಂದು ವಾನರ ಇತ್ತು, ಒಂದಿಷ್ಟು ಬಡಗಿಗಳು ಕೆಲಸ ಮಾಡ್ತಾ ಇದ್ರು. ಈ ವಾನರ ಮರದ ಮೇಲೆ ಕುತ್ಕೊಂಡು ಕೆಲಸ ಮಾಡೋದನ್ನೆಲ್ಲ ನೋಡ್ತಾ ಇತ್ತು. ಆಮೇಲೆ ಅವರೇನೋ ಮಧ್ಯಾಹ್ನ ಊಟಕ್ಕೆ ಹೋಗಿರ್ತಾರೆ, ಬಡಗಿಗಳು ತಮ್ಮ ಕೆಲಸವನ್ನ ಅರ್ಧಕ್ಕೆ ನಿಲ್ಲಿಸಿ. ಈ ಕೋತಿ ಅಲ್ಲಿ ಹೋಗುತ್ತೆ ವಾನರ, ಅಲ್ಲಿ ಹೋಗ್ಬಿಟ್ಟು ಆ ಬೆಣೆಯನ್ನ ಕಿತ್ಬಿಡುತ್ತೆ. ಕೀಲ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ, ಕೀರೋತ್ಪಾಟಿ. ಬೆಣೆ ಹಾಕಿರ್ತಾರೆ ಕಟ್ಟಿಗೆಗಳನ್ನ ಒಡೆಯೋದಕ್ಕೆ, ಆ ಬೆಣೆ ಕಿತ್ಬಿಡುತ್ತೆ. ಬೆಣೆ ಕಿತ್ತ ತಕ್ಷಣ ಆ ಕಟ್ಟಿಗೆಗಳು ಇಷ್ಟುವರೆಗೆ ದೂರ ಆಗಿದ್ದವು ತಕ್ಷಣ ಹತ್ರ ಬಂದ್ಬಿಡ್ತವೆ. ಅಂಡ್ ಈ ವಾನರನ ಬಾಲ ಅದ್ರೊಳಗೆ ಸಿಕ್ಕಾಕೊಂಡ್ಬಿಡುತ್ತೆ, ಹೊರಗೆ ಬರಕ್ಕೆ ಆಗಲ್ಲ. ಇದು ಒಂದು ಕಥೆ, ಕಾಕೋಲಿಕೀಯದಲ್ಲಿ ಬರುವಂತಹ ಒಂದು ಕತೆ, ಅಲ್ಲ, ಅಸಮೀಕ್ಷಕಾರಿತ್ವದಲ್ಲಿ ಬರುವಂತಹ ಒಂದು ಕತೆ. ಅಂದ್ರೆ ಪರಿಣಾಮ ಏನ್ ಆಗತ್ತೆ ಅನ್ನೋದು ತಿಳಿಯದೆ ಏನೋ ಒಂದು ಮಾಡಕ್ ಹೋಗಿ ಏನೋ ಒಂದು ಆಗುವಂಥದ್ದು, ಇದು ಅಸಮೀಕ್ಷಕಾರಿತ್ವ. ಏನಾಗತ್ತೆ ಸ್ಟೇಟ್.